Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಿನಗೆ ಯಾರೋ ಕೆಟ್ಟದ್ದನ್ನು ಮಾಡಿದರೆ ಅದು ಅವರ ಕರ್ಮ. ನೀನು ಯಾರಿಗೂ ಕೆಟ್ಟದ್ದನ್ನು ಬಯಸದೇ ಇರುವುದೇ ನಿನ್ನ ಧರ್ಮ. ಗೊತ್ತಾಯ್ತಾ? ಯಾರೋ ಮಾಡಿದ್ರು ಅಂತ ನೀನು ಮಾಡೋಕ್ಕೋಗಬೇಡ, ನೀನು ಒಳ್ಳೆಯದನ್ನೇ ಬಯಸು. ಇವತ್ತು ನಮ್ಮ ಜೀವನದಲ್ಲಿ ಏನಾಗೋಗಿದೆ ಅಂದರೆ, ಕೆಲಸ ಬೇಕು, ಕೆಲಸ ಬೇಕು, ಕೆಲಸ ಬೇಕು ಅಂತೀವಿ. ಊಟ ಬೇಕು, ಊಟ ಬೇಕು, ಊಟ ಬೇಕು ಅಂತೀವಿ. ಹೊಟ್ಟೆ ಹಸಿವು ಅಂತೀವಿ, ಎಲ್ಲ ಅಂತೀವಿ. ಇಂದಿನ ಜೀವನದಲ್ಲಿ ಊಟಕ್ಕೆ ಇಲ್ಲದೆ ಎಷ್ಟೋ ಜನ ಕಷ್ಟ ಪಡ್ತಾ ಇದ್ದಾರೆ. ಎಷ್ಟೋ ಜನ ತಿಂದು ತೇಗಿ ಜೀರ್ಣ ಆಗಲ್ಲಪ್ಪ ಅಂತಲೂ ಇದ್ದಾರೆ. ಎಷ್ಟೋ ಜನಕ್ಕೆ ಮನೆ ಇದೆ, ಬಟ್ಟೆ ಇದೆ. ಎಷ್ಟೋ ಜನಕ್ಕೆ ಮನೆ ಇಲ್ಲ, ಬಟ್ಟೆನೂ ಇಲ್ಲ. ಹೀಗಿರ್ಬೇಕಾದ್ರೆ ಕೇಳ್ಕೊತಾರೆ, ದೇವರೇ ನನಗೆ ಒಂದು ಸರ್ಕಾರಿ ಕೆಲಸ ಕೊಡ್ಸಪ್ಪ ಭಗವಂತ ಅಂತ ಆ ದೇವ್ರನ್ನ ಬೆಳಿಗ್ಗೆ ಎದ್ದರೆ ಕೇಳ್ಕೊತಾರೆ. ಆ ಸರ್ಕಾರಿ ಕೆಲಸ ಸಿಕ್ಕಿರೋರು ಕೆಲವರು ಏನು ಮಾಡ್ತಾರೆ, ಬೇಜವಾಬ್ದಾರಿತನದಿಂದ ಕೆಲಸನ ಅಸಂಬದ್ಧವಾಗಿ ಕೆಲವರು 75% ಅದರಲ್ಲಿ ಕೆಲವರು, ಎಲ್ಲರೂ ಅಲ್ಲ, 75% ಮಾಡ್ತಾರೆ. ಯಾಕೆ ಅಂದರೆ ಹೋದ ಜನಗಳನ್ನ ಸುಮ್ಮನೆ ತಿಗಣೆ ಕಚ್ಚತ್ತಲ್ಲ ಹಾಗೆ ಕಚ್ಚಿ ಹೀರ್ತಾರೆ. ಒಂದು ಗಂಟೆಗಳಾಗಬೇಕಾದ ಕೆಲಸನ ಒಂದು ವರ್ಷ ಆದ್ರೂ ಮಾಡಿಕೊಡಲ್ಲ. ಆ ಲಂಚಕ್ಕೆ ಬಾಯಿ ಆ ಆ ಆ ಅಂತ ಆ ಏಸ್ಗೆ ಕಸದ ಮೇಲೆ ಬಿದ್ದ ಕಾಸನ್ನು ನಾಲ್ಗೆನಲ್ಲಿ ಅಂತ ಎತ್ಕೊಂಡ್ಬಿಡ್ತಾರಲ್ಲ, ಹಾಗೆ ಕಾಯ್ತಾ ಇರ್ತಾರೆ ಬಕಪಕ್ಷಿಯಂತೆ. ಗೊತ್ತಾಯ್ತಾ? ಅದರಿಂದ ನಾವೇನು ಮಾಡಬೇಕು? ನಾವು ಅದನ್ನು ನಾವು ಮಾಡಬಾರ್ದು. ಗೊತ್ತಾಯ್ತಾ? ನಾವು ಸಿಕ್ಕಿದಾಗ ಕೆಲಸನ ಸಿಕ್ಕಿರೋದನ್ನು ಉಳಿಸ್ಕೋಬೇಕು. ಗೊತ್ತಾಯ್ತಾ? ಸಿಕ್ಕಿರೋದನ್ನು ಒಳ್ಳೇದು ಮಾಡಬೇಕು. ಎಲ್ಲವಾಗಲೂ ಸಿಗಲ್ಲ, ಎಲ್ಲರಿಗೂ ಸಿಗಲ್ಲ, ಎಲ್ಲರಿಗೂ ಆ ಕೆಲಸ ಸಿಗಲ್ಲ. ಸಿಕ್ಕಿದ್ದನ್ನು ಅದು ದೇವ್ರ ಕೆಲಸ. ಯಾರು ಬರ್ತಾರಲ್ಲ ಆವಾಗ ಆ ಸೀಟ್ ಮೇಲೆ ಎಲ್ಲರೂ ಕೂತ್ಕೊಳ್ಳೋಕ್ಕಾಗಲ್ಲ. ಗೊತ್ತಾಯ್ತಾ? ಆ ಸೀಟ್ ಸಿಕ್ಕಿದಾಗ ಅದನ್ನು ಉಪಯೋಗಿಸ್ಕೊಂಡು ಒಳ್ಳೇದು ಮಾಡಿ. ಲಂಚಕ್ಕೆ ಕೈಯೊಡ್ಡಿದ್ರೆ ನಿಮ್ಮ ಮನೆಯಲ್ಲಿ ಮಕ್ಕಳು ಉದ್ಧಾರ ಆಗಲ್ಲ, ನಿಮ್ಮ ಹೆಂಡತಿದಿರು ಉದ್ಧಾರ ಆಗಲ್ಲ. ಗೊತ್ತಾಯ್ತಾ? ಆ ಲಂಚಕ್ಕೆ ಕೈಯೊಡ್ಡಬೇಡಿ, ನಾಲ್ಗೆನಲ್ಲಿ ಎತ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಕೈಯಲ್ಲಿ ಆದತ್ತಾ ಕೆಲಸ ಆಗತ್ತಾ ನಿಜವಾಗ್ಲೂ ಮಾಡಿಕೊಡಿ, ಅದನ್ನು ಒಳ್ಳೇದಾಗತ್ತೆ ನಿಮಗೆ. ನೀವು 10 ರೂಪಾಯಿ ತೊಗೊಂಡ್ರೆ 100 ರೂಪಾಯಿ ದೇವ್ರು ಕೊಡ್ತಾನೆ ನಿಮಗೆ. ಗೊತ್ತಾಯ್ತಾ? ಇವಾಗ ಜನ ಏನಾಗೋಗಿದೆ ಅಂದರೆ ಅದನ್ನು ಮಾಡಿಬಿಟ್ಟಿದ್ದಾರೆ. ಗೊತ್ತಾಯ್ತಾ? ಅದನ್ನು ಮಾಡಬೇಡಿ. ಗೊತ್ತಾಯ್ತಾ? ಅದನ್ನು ನೀವು ಅದರಿಂದ ನಾವು ಆ ಒಂದು ಲಂಚ ತಗೊಳ್ಳೋದನ್ನು ಬಿಡಿ. ಎಲ್ಲರೂ ಮಾಡಲ್ಲ, 75% ಜನ ಈ ಕಲ್ತ್ಕೊಂಬಿಟ್ಟಿದ್ದಾರೆ ಸರ್ಕಾರಿ ಕೆಲಸ. ಜನ ನಿಜವಾಗ್ಲೂ ರೈತರುಗಳು ತಾಲೂಕು ಆಫೀಸ್ಗೆ ಹೋಗ್ತಾರೆ, ಆಮೇಲೆ ಕೆಲವು BDO ಕಚೇರಿಗೆ ಹೋಗ್ತಾರೆ, ಆಮೇಲೆ ನಗರಸಭೆಗಳಿಗೆ ಹೋಗ್ತಾರೆ, ನಗರ ಪಾಲಿಕೆಗಳಿಗೆ ಹೋಗ್ತಾರೆ. ಅಲ್ಲಂತೂ ನಿಜವಾಗ್ಲೂ ಥೂ ತೂ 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 ತೂ. ಇವಾಗಂತೂ ಖಾತೆ ಮಾಡೋದಕ್ಕೆ ಬಿಟ್ಟಿದ್ದಾರಲ್ಲ, ಈ ಬಿ ಖಾತೆ, ಈ ಅನಧಿಕೃತ, ಆ ಒಂದು ಎಷ್ಟು ಎಣಗಿಸ್ತಿದ್ದಾರೆ ಅಂದರೆ ದುಡ್ಡು ಕೊಡದೆ ಹೋದರೆ ಮಾಡೋದೇ ಇಲ್ಲ, ಅಷ್ಟು ಎಣಗಿಸ್ತಾ ಇದ್ದಾರೆ. ಥೂ, ಅದನ್ನು ಮಾಡಬೇಡಿ, ನಿಮಗಂತೂ ಒಳ್ಳೇದಾಗಲ್ಲ, ಖಂಡಿತ ಒಳ್ಳೇದಾಗಲ್ಲ, ಗೊತ್ತಾಯ್ತಾ? ಆ ಒಳ್ಳೇದಾಗಬೇಕಾದ್ರೆ ನಿಮ್ಗೆ ಕೆಲಸ ಸಿಕ್ಕಿದೆ, ಆ ಒಂದು, ಗೊತ್ತಾಯ್ತಾ? ಆ ಕೆಲಸ ಸಿಕ್ಕಿರಬೇಕಾದ್ರೆ ನೀವು ಆ ಒಂದು ಇದನ್ನು ನೀವು ಮಾಡಿ, ಒಳ್ಳೇದನ್ನು ಮಾಡಿ. ಆ ಒಳ್ಳೇದನ್ನು ಮಾಡಿದಾಗ ನಿಮಗೆ ಖಂಡಿತ ಒಳ್ಳೇದಾಗತ್ತೆ. ಇಲ್ಲ ಅಂದರೆ ನಿಮ್ಮ ಹೆಂಡತಿ ಮಕ್ಕಳು ಸುಖವಾಗಿರಲ್ಲ. ಯಾವುದೋ ಕಾಯಿಲೆ, ಯಾವುದೋ ಒಂದು ಇದರಲ್ಲಿ ಆ ದುಡ್ಡನ್ನು ನಿಮಗೆ ಕಟ್ಕೊಡ್ಬೇಕಾಗತ್ತೆ ನೀವು, ಗೊತ್ತಾಯ್ತಾ? ಇವತ್ತು ನಾವು ಆ ಲಂಚದ ಬಗ್ಗೆ ತಗೋಬೇಡಿ ಅನ್ನೋದ್ರ ಬಗ್ಗೆ ನಾನು ಏನೋ ತಿಳಿಸಿದ್ದೀನಿ, ಅದನ್ನು ನೀವು ಕಲ್ತ್ಕೊಳ್ಳಿ, ತಿಳ್ಕೊಳ್ಳಿ, ಗೊತ್ತಾಯ್ತಾ? ಅದನ್ನು ನಾವು ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 9/5/2025ನೇ ಶುಕ್ರವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ವೈಶಾಖ ಮಾಸ, ವಸಂತ ಋತು, ಶುಕ್ಲಪಕ್ಷ, ತಿಥಿ ದ್ವಾದಶಿ, ಹಗಲು 2:53, ನಕ್ಷತ್ರ ಹಸ್ತ, ರಾತ್ರಿ 12 ಗಂಟೆ 6 ನಿಮಿಷ, ಮಳೆ ಭರಣಿ 4ನೇ ಪಾದ, ರಾಹುಕಾಲ 10:45ರಿಂದ 12:20, ಗುಳಿಕ ಕಾಲ 7:35ರಿಂದ 9:10, ಯಮಗಂಟೆ ಕಾಲ 3:30ರಿಂದ 5 ಗಂಟೆ 5 ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.